ಎಲ್ಲರಿಗೂ ನಮಸ್ಕಾರ. Athe Sose Aduge Maneಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸೀಮೆ ಬದನೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಜೀರಿಗೆ, ಸಾಸಿವೆ ಅರ್ಧ ಅರ್ಧ ಸ್ಪೂನು, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಒಂದು 8-10 ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟಿದ್ದೀನಿ ಈ ಥರ ಸಣ್ಣದಾಗಿ, ಉಪ್ಪು ರುಚಿಗೆ ತಕ್ಕಷ್ಟು, ಖಾರ ಪುಡಿ 1.5 ಸ್ಪೂನು, ಅರಿಶಿನ ಪುಡಿ 1 ಸ್ಪೂನು, ಮೆಣಸಿನ್ಕಾಯಿ ಒಗ್ಗರಣೆಗೆ, ಹೆಸರುಬೇಳೆ ಇದನ್ನು ತೊಳೆದ್ಬಿಟ್ಟು ಹಾಕ್ಕೋಬೇಕು. ಹೆಸರುಬೇಳೆ 1 ಕಪ್ಪಷ್ಟು, ಕೊಬ್ಬರಿ, ಹಸಿ ಕೊಬ್ಬರಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ಬೆಲ್ಲ, ಹುಣಸೆಹಣ್ಣು, ಸೀಮೆ ಬದನೆಕಾಯಿ ಒಂದಿಷ್ಟು ದಪ್ಪದಿತ್ತು, ಅದನ್ನು ಕಟ್ ಮಾಡಿ ಈ ಥರ ನೈಸಾಗಿ ಕಟ್ ಮಾಡಿಕೊಂಡು ಸಿಪ್ಪೆ ಎಲ್ಲ ತೆಗೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣದು ಒಂದು ಟೊಮಾಟೊ ಹಣ್ಣು, ಈರುಳ್ಳಿ ಒಂದು, ಸ್ವಲ್ಪ ಎಣ್ಣೆ ಒಗ್ಗರಣೆಗೆ. ಹೆಸರುಬೇಳೆ 3 ಸರಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ಈ ಥರ. ಇದಕ್ಕೆ ಫಸ್ಟಿಗೆ ಸೀಮೆ ಬದನೆಕಾಯಿ ಹಾಕೋಣ. ಎಲ್ಲ ಡೈರೆಕ್ಟಾಗಿ ಒಂದು ಸರಿ ಹಾಕ್ಕೊಂಡು ಕೂಗಿಸ್ಕೋಬೇಕು ಇದನ್ನ. ಟೊಮಾಟೊ ಹಣ್ಣು ಸಣ್ಣದೆರಡು, ಈರುಳ್ಳಿ, ಸ್ವಲ್ಪ ಬೆಲ್ಲ. ಬೆಲ್ಲ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಬೆಲ್ಲ. ಮತ್ತು ಹಸಿ ಕೊಬ್ಬರಿ ಸಣ್ಣದ ಬಟ್ಲದಲ್ಲಿ ಒಂದು ಬಟ್ಲ ಹಸಿ ಕೊಬ್ಬರಿ, ಮತ್ತು ಸ್ವಲ್ಪ ಹುಣಸೆಹಣ್ಣಿನ ರಸ, ಸ್ವಲ್ಪ ಖಾರ ಪುಡಿ, ಉಪ್ಪು, ಇದು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ನೋಡ್ಕೊಂಡು ಹಾಕ್ಕೊಳ್ರಿ ಮತ್ತೆ ಬೇಕಂತಂದರೆ. ಖಾರ ಅರಿಶಿನ ಪುಡಿ ಒಂದು 8ರಿಂದ 10 ಬೆಳ್ಳುಳ್ಳಿ ಎಸ್ಲು, ಸ್ವಲ್ಪ ಕೊತ್ತಂಬರಿ. ಇಷ್ಟು ಹಾಕಿದ ಮೇಲೆ ಇದನ್ನು ಸ್ವಲ್ಪ ನೀರು ಹಾಕೋಣ, ಒಂದು ಅರ್ಧ ಲೋಟ, ಜಾಸ್ತಿ ಬೇಡ ಇದಕ್ಕೆ. ಈ ಥರ ಚೆನ್ನಾಗಿ ಹಾಕ್ಕೊಂಡು ಕಲಿಸ್ಕೊಂಬಿಡೋಣ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ ಮೇಲೆ ಎಲ್ಲ ಹಾಕಿ ಇಟ್ಟಿದ್ದೀನಿ, ಸಣ್ಣನ ಉರಿಯಲ್ಲಿ ಇಟ್ಟಿದ್ದೀನಿ. ಇದಕ್ಕೆ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ರಿ, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಮತ್ತೆ ಮಿಕ್ಸ್ ಮಾಡ್ಕೊತೀನಿ ನಾನು ಇದನ್ನು. ಎಣ್ಣೆ ಹಾಕಿರೋದ್ರಿಂದ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದರೆ ಚೆನ್ನಾಗಿರುತ್ತೆ. ಕುಕ್ಕರ್ನ ಮುಚ್ಚಿಡ್ತೀನಿ ಈ ಥರ. 2 ವಿಷಲ್ ಹೊಡ್ಸಿದ್ರೆ ಆಯ್ತು. ಇದನ್ನು ಸಣ್ಣನೆ ಉರಿಯಲ್ಲಿ ಇದು ಮಾಡಿರಿ, ತುಂಬ ಜೋರಾಗಿ ಇಡಬೇಡ್ರಿ, ನೀರೆಲ್ಲ ಹೊರಗೆ ಬಂದ್ಬಿಡುತ್ತೆ ಅವಾಗ.
A few moments later.
2 whistle ಆಗಿದೆ, ತೆಗಿತೀನಿ ಇದನ್ನು. ಈ ಥರ ಬಂದಿದೆ. ಇದಕ್ಕೆ ನೀವು ನೀರು ಬೇಕು ಅಂತಂದರೆ ಇನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೋದು. ಇದೇ ಥರ ಊಟ ಮಾಡ್ತೀನಿ ಅಂದ್ರೂ ನಡೆಯುತ್ತೆ. ಈ ಸ್ವಲ್ಪ ಈ ಥರ ಚೌಟಲ್ಲಿ ಈ ಥರ ಅನ್ಕೊಂಬಿಡ್ರಿ ಹಿಂಗೆ. ಬೇಳೆ ಏನಾರು ಸ್ವಲ್ಪ ಗಟ್ಟಿಗಿತ್ತು ಹಂಗಂತಂದ್ರೆ ಇನ್ನು ಸ್ವಲ್ಪ ಹಿಂಗೆ ಮೆತ್ತಗಾಗುತ್ತೆ ಆವಾಗ.
ಈ ಥರ ಸ್ವಲ್ಪ ಬೇಳೆ ಬೇಳೆ ಇರಲಿ, ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಇಷ್ಟಾದರೆ ಸಾಕು. ಒಗ್ಗರಣೆ ಹಾಕ್ಕೊತೀನಿ, ಸ್ವಲ್ಪ ಎಣ್ಣೆ ಇಟ್ಕೊತೀನಿ. ಎಣ್ಣೆ ಕಾದಿದೆ, ಜೀರಿಗೆ ಸಾಸಿವೆ ಹಾಕ್ಕೊತೀನಿ. ಇದ್ರ ಜೊತೆಗೆ ಒಂದೆರಡು ಒಣಮೆಣಸಿನ್ಕಾಯಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಈ ಥರ ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ತುಂಬ ಖಾರನೂ ಆಗಲ್ಲ. ಖಾರ ಪುಡಿ ಹಾಕಿದ್ದೀವಿ, ಆದ್ರೂ ಇದು ಮಧ್ಯ ಮಧ್ಯ ತಿನ್ನೋಕ್ಕೆ ಎಣ್ಣೆಲಿ ಕರ್ದಿರೋದ್ರಿಂದ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೊಂದು ಎರಡೇ ಎರಡು ಎಲೆ ಕರ್ಬೇವಿನ ಸೊಪ್ಪು ಹಾಕ್ತೀನಿ. ಇಷ್ಟಾದರೆ ಸಾಕಿದು. ಈ ಸಾರಿಗೆ ಹಾಕ್ಬಿಡೋಣ ಈಗ. ಇದಕ್ಕೆ ಸ್ವಲ್ಪ ತುಂಬ ಗಟ್ಟಿ ಇದೆ, ಸ್ವಲ್ಪ ನೀರು ಹಾಕ್ಕೊತೀನಿ ನಾನು. ಸ್ವಲ್ಪ ನೀರು ಹಾಕ್ಕೊಂಡು ಕುದಿಯೋಕ್ಕಿಡ್ತೀನಿ ಈಗ. ಇದರಲ್ಲಿ ಬರೀ ತರಕಾರಿ ಅಷ್ಟೇ ಇರುತ್ತಲ್ಲ, ಈರುಳ್ಳಿ ಟೊಮೊಟೊ ಜಾಸ್ತಿ ಏನು, ಅದು ಹೆಸರುಬೇಳೆನೂ ಸ್ವಲ್ಪ ತುಂಬ ಮೆತ್ತಗೆ ಮಾಡಿಲ್ಲ ನಾನು, ಮೀಡಿಯಮಲ್ಲಿ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ ಮೇಲೆ ಈ ಥರ. ಇದನ್ನು ಒಂದೇ ಒಂದು ಕುದಿ ಕುದಿಸ್ಕೊತೀನಿ ಈಗ. ಒಂದೆರಡು ನಿಮಿಷ ಕುದಿಸ್ಕೊತಿದ್ದೀನಿ. ಸ್ವಲ್ಪ ನೀರು ಹಾಕಿದ್ದೀನಲ್ಲ, ಹಾಗಾಗಿ ಸ್ವಲ್ಪ ಒಂದು ಕುದಿ ಬಂತು ಅಂದರೆ ಸಾಕಿದು. ಇಷ್ಟು ಕುದಿ ಬಂದರೆ ಸಾಕು. ನೀರು ಹಾಕಿದ ಮೇಲೆ ಇದು ತಕ್ಕೊಂಬಿಡೋಣ ನಾವೀಗ ಗ್ಯಾಸ್ ಆಫ್ ಮಾಡ್ಕೊಂಡು. Seeme badanekayi sambar ರೆಡಿ ಇದೆ. ಇದು ಬಿಸಿ ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಬಿಸಿ ಮುದ್ದೆ ಜೊತೆಗೆ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆಲ್ಲ ತಿನ್ಬೋದು. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.